ನಮಸ್ಕಾರ ವೀಕ್ಷಕರೇ, ಕರಾವಳಿ ನಾಡಿ ಚಾನೆಲ್ಗೆ ಸ್ವಾಗತ. ನಾನು ಅಶ್ವಿನಿ ಹೆಚ್ ನಂದಳಿಕೆ. ವಿವಾದದ ಕೇಂದ್ರವಾಗಿದ್ದ ಬೈಲೂರಿನ ಉಮಿಕ್ಕಲ್ ಬೆಟ್ಟದ ಮೇಲಿನ ಪರಶುರಾಮ ಥೀಮ್ ಪಾರ್ಕ್ ಕಾಮಗಾರಿ ಮುಂದುವರಿಯಬೇಕೆಂಬ ಸಾರ್ವಜನಿಕರ ಆಗ್ರಹ ದಿನದಿಂದ ದಿನಕ್ಕೆ ಬಲಗೊಳ್ತಾ ಇದೆ. ಈ ಕೂಗು ಹೆಚ್ಚುತ್ತಿರುವಂತೆ ಇದೀಗ ಈ ಬೇಡಿಕೆ ಬಲ ತುಂಬಿ ಬಿಜೆಪಿ ಬೀದಿ ಹೋರಾಟಕ್ಕಿಳಿದಿದೆ. ಈ ಕುರಿತ ಸುದ್ದಿ ಇಲ್ಲಿದೆ.
ಪರಶುರಾಮ ಥೀಮ್ ಪಾರ್ಕ್ಗೆ ಆಗ್ರಹಿಸಿ ನಾಳೆ ಬಿಜೆಪಿಯಿಂದ ಬೃಹತ್ ವಾಹನ ಜಾಥಾ. ಹೌದು, ಕಾರ್ಕಳ ಬೈಲೂರಿನ ಉಮಿಕ್ಕಳ ಬೆಟ್ಟದ ಮೇಲೆ ಬೆಟ್ಟದಷ್ಟು ಕನಸಿನೊಂದಿಗೆ ಅಭಿವೃದ್ಧಿಯಾಗಿ ಬೆಳೆದಿದ್ದ ಪರಶುರಾಮ ಥೀಮ್ ಪಾರ್ಕ್ ವಿವಾದದಿಂದ ಸ್ತಬ್ಧಗೊಂಡಿದೆ. ಪ್ರವಾಸೋದ್ಯಮ ದೃಷ್ಟಿಯಿಂದ ನಿರ್ಮಾಣಗೊಂಡಿದ್ದ ಪಾರ್ಕ್ ರಾಜಕೀಯಕ್ಕೆ ಬಲಿಪಶುವಾಗಿದೆ. ಪ್ರತಿಮೆ ಕುರಿತು ಎದ್ದಿದ್ದ ಆರೋಪಗಳು ತಿಳಿಯಾಗ್ತಿದ್ದಂತೆ ಮತ್ತೆ ಥೀಮ್ ಪಾರ್ಕ್ ಮರಳಿ ವೈಭವ ಕಾಣಲು ಹವಣಿಸ್ತಿದೆ. ಇದೀಗ ಬಿಜೆಪಿ ಥೀಮ್ ಪಾರ್ಕ್ಗಾಗಿ ಬೀದಿಗಿಳಿಯಲು ನಿರ್ಧರಿಸಿದ್ದು, ನಾಳೆ ಬುಧವಾರ ಬೆಳಿಗ್ಗೆ 9:30ಕ್ಕೆ ಕಾರ್ಕಳದ ಅನಂತಶಯನ ಬಳಿಯಿಂದ ಬೃಹತ್ ವಾಹನ ಜಾಥಾಕ್ಕೆ ಚಾಲನೆ ನೀಡಲಾಗ್ತಿದೆ. ಈ ಜಾಥಾ ನೂರಾರು ವಾಹನಗಳೊಂದಿಗೆ ಉಡುಪಿ ಜಿಲ್ಲಾಧಿಕಾರಿ ಕಚೇರಿಗೆ ತೆರಳಲಿದೆ. ಜಿಲ್ಲಾಧಿಕಾರಿಗಳ ಮೂಲಕ ಸರ್ಕಾರಕ್ಕೆ ಪರಶುರಾಮ ಥೀಮ್ ಪಾರ್ಕ್ ಕಾಮಗಾರಿ ಶೀಘ್ರ ಆರಂಭಗೊಳ್ಳಬೇಕು, ಬಾಕಿ ಅನುದಾನ ಬಿಡುಗಡೆಗೊಳ್ಳಬೇಕು ಹಾಗೂ ಅಪಪ್ರಚಾರ ನಡೆಸಿದವರ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳಬೇಕು ಎಂಬುದಾಗಿ ಮನವಿ ಸಲ್ಲಿಸಲಾಗ್ತದೆ ಎಂದು ಬಿಜೆಪಿ ತಿಳಿಸಿದೆ. ಕಾರ್ಕಳ ಹಾಗೂ ಹೆಬ್ರಿ ತಾಲೂಕುಗಳಿಂದ ಬೃಹತ್ ಸಂಖ್ಯೆಯಲ್ಲಿ ವಾಹನಗಳು ಜಾಥಾದಲ್ಲಿ ಭಾಗವಹಿಸುವ ನಿರೀಕ್ಷೆ ಇದೆ. ಸ್ಥಳೀಯ ಜನತೆಯು ಪಾರ್ಕ್ ಅಭಿವೃದ್ಧಿಗೆ ಒತ್ತಾಯಿಸುತ್ತಿದ್ದು, ಈ ವಿಷಯ ಈಗ ರಾಜ್ಯ ಮಟ್ಟದ ಚರ್ಚೆಗೆ ಕಾರಣವಾಗಿದೆ. ಥೀಮ್ ಪಾರ್ಕ್ ಸ್ಥಗಿತದಿಂದ ಲಕ್ಷಾಂತರ ರೂಪಾಯಿಗಳ ನಷ್ಟ ಪ್ರವಾಸೋದ್ಯಮ ಇಲಾಖೆಯ ಮೂಲಕ ರಾಜ್ಯ ಸರ್ಕಾರದ ಬೊಕ್ಕಸಕ್ಕಂಟಿದೆ. ಇತರ ಮೂಲದಿಂದಲೂ ಸಾರ್ವಜನಿಕರಿಗೆ ಮತ್ತು ಸ್ಥಳೀಯರಿಗೆ ಆರ್ಥಿಕ ಹೊಡೆತ ಬಿದ್ದಿದ್ದು, ಊರಿನ ವಾಸ್ತವಿಕ ಅಭಿವೃದ್ಧಿಗೆ ತಡೆ ಉಂಟಾಗಿದೆ ಎಂಬ ಆತಂಕ ವ್ಯಕ್ತವಾಗಿದೆ. ಪಾರ್ಕ್ ಬೇಕು, ಬೆಟ್ಟ ವೀಕ್ಷಣೆಗೆ ಮುಕ್ತವಿರಲಿ, ಪರಶುರಾಮ್ ಥೀಮ್ ಪಾರ್ಕ್ನ ಕಾಮಗಾರಿ ಮರು ಆರಂಭವಾಗಬೇಕು, ಜನರಿಗೆ ಬೆಟ್ಟ ವೀಕ್ಷಣೆಗೆ ಮುಕ್ತವಾಗಬೇಕು ಎಂಬುದು ಈಗ ಸಾರ್ವಜನಿಕರ ಸಾಮೂಹಿಕ ನಿರೀಕ್ಷೆಯಾಗಿದ್ದು, ಬೆಟ್ಟದ ಮೆಟ್ಟಿಲುಗಳಲ್ಲಿ ಮತ್ತೆ ವೈಭವ ಮರುಕಳಿಸಬೇಕು ಎಂಬುದು ನೂರಾರು ಜನರ ಹಂಬಲವಾಗಿದೆ.
ಕರಾವಳಿ ನಾಡಿ ಸುದ್ದಿ ಸಂತೆಯಲ್ಲಿ ಸತ್ಯದ ಜ್ಯೋತಿ.